ಒಂದು ಎಮೋಷನಲ್ ಕಂಟೆಂಟ್ ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಬಂದು ನೋಡ್ಬೇಕು.
ಒಂದು ಕಾಮಿಡಿ ಜೊತೆಗೆ ಒಂದು ಎಮೋಷ್ನಲ್ಲು ಸಿಕ್ಕಾಪಟ್ಟೆ ಟಚ್ ಕೊಟ್ಟವ್ರೆ. ಆ ಕೆಂಪೇಗೌಡರನ್ನ ನಾವು ಕಾಮಿಡಿ, ಉದಯ ಕಾಮಿಡಿಲಿ ಎಲ್ಲ ನೋಡಿದ್ವಿ. ಬಟ್ ಇಷ್ಟೊಂದು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಅಂತ ನಮ್ಗೆ ಇವಾಗಲೇ ಗೊತ್ತಾಗಿದ್ದು.
ನಾನೇನೋ ಅನ್ಕೊಂಡಿದ್ದೆ, ಕಾಮಿಡಿ ಮಾಡ್ಕೊಂಡು ಬೇರೆ ಬೇರೆ ಸಿನಿಮಾದಲ್ಲೆಲ್ಲ ಮಾಡಿದ್ರು, ಬಟ್ ಹೀರೋ ಆಗಿ ಆ, ಅದ್ಭುತವಾಗಿ ಕಾಣಿಸ್ತಾರೆ. ಬಡವ್ರ ಮಕ್ಕಳ ಬೆಳಿಬೇಕಂತ ಹೇಳ್ತಾರೆ ಮೀಡಿಯಾದವ್ರು. ದಯವಿಟ್ಟು ಬಡವ್ರ ಮಕ್ಕಳ ಬೆಳೆಸ್ಬೇಕಂದ್ರೆ ಕೈ ಹಿಡಿದು ಬೆಳೆಸಿದ್ರೆ ಮಾತ್ರ ಬೆಳ್ಸಕ್ಕಾಗೋದು. ಪ್ರಮೋಷನ್ ಮಾಡಿ, ಯಾರನೇ ಹತ್ತಿರಕ್ಕೂ ಸಿನಿಮಾ ರಿಲೀಸ್ ಆಗ್ತೈತೆ.
ಡೈಲಾಗ್ ಡೆಲಿವರಿ ಮಾಡ್ತಿರೋ ನನ್ ಗೋಲ್ಡನ್ ಸ್ಟಾರ್ ಗಣೇಶೇ ನೆನಪಿಗೆ ಬಂದ್ರು. ನಿಜವಾಗ್ಲೂ ನನಗೆ ಗೋಲ್ಡನ್ ಸ್ಟಾರ್ ಗಣೇಶ ಆ ತರ ತಂಪೊತ್ತಲ್ಲಿ ನೀರು ಅದು ಇದು ಅಂತೇಳಿ.
ನಾನು ಎಲ್ಲೋ ಮನೆಗೆ ಹೋಗಿ ಇನ್ನೊಂದು ಐದು ನಿಮಿಷಕ್ಕೆ ತಲೆಗೆ ಎಣ್ಣೆ ಹಾಕೊಂಡ್ಬಿಡ್ತಿದ್ನೋ ಏನೋ ಗೊತ್ತಿಲ್ಲ. ಇವತ್ತು ಬಂದ್ಬಿಟ್ಟು ಈ ಎಣ್ಣೆ ಎಲ್ಲ ಆಮೇಲೆ ತಲೆಗೆ ಎಣ್ಣೆ ಅಷ್ಟ್ರಲ್ಲಿ ಫೋನ್ ಮಾಡಿ ಕರೆದ್ರು.
ದಯವಿಟ್ಟು ನಮ್ಮಂತವ್ರನ್ನ ತೋರ್ಸೋದ್ ನಿಲ್ಸಿ. ಸೀರಿಯಸ್ ಆಗಿ ಹೇಳ್ತಾರೆ, ನಾನು ಮನ್ಸ್ಪೂರ್ವಕವಾಗಿ ಹೇಳ್ತಾರೆ. ಯಾಕೆಂದ್ರೆ ಒಂದು ಹೋಟ್ಲಲ್ಲಿ ಸಪ್ಲೈಯರ್ ಆಗಿ ಇಲ್ಲಿ ತನಕ ಬಂದಿದ್ದು.
ಒಳ್ಳೇದಾಗ್ಲಿ. ಇಡೀ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದಿರಾ ಭರತ್ ಸರ್, ಒಳ್ಳೆ ಸಬ್ಜೆಕ್ಟ್ ಆಯ್ಕೆ ಮಾಡಿದಿರಾ.
ಒಂದೇ ಒಂದು ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು, ನಾನೇನು ಅಂದ್ರೆ ಬೇ- ಬೇರೆ ಏನು ಹೇಳಕ್ಕೋಲ್ಲ. ಹತ್ತೊಂಬತ್ತು ವರ್ಷದಿಂದನೂ ಸಿನಿಮಾ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಂದ್ ವರ್ಡ್ ಹೇಳ್ತೀನಿ, ಇಲ್ಲಿ ನಾನು ಆ ಬಟ್ಟೆ ಹಾಕ ಬಂದೆ, ನಾನು ಹಂಗ್ ಬಂದೆ, ನಾನು ಆ ಶೋ ಮಾಡಿದೆ ಎಲ್ಲ ಪಕ್ಕಕ್ಕಿಡಿ. ಸೀರಿಯಸ್ ಆಗಿ ಒಂದ್ ಮಾತು ಹೇಳ್ತೀನಿ, ನಾವು ಹಾಕೊಳ್ಳೋ ಬಟ್ಟೆ, ನಾವು ಹಾಕೊಳ್ಳೋ ಮಾತು ಯಾವುದು ಕಂಟೆಂಟ್ ಅಲ್ಲ. ಕಷ್ಟಪಟ್ಟು ಹತ್ತೊಂಬತ್ತು ವರ್ಷದಿಂದ ಒಂದೊಂದೇ ಒಂದೊಂದು ಪಾತ್ರಕ್ಕೆ ಹದಿನೈದು ರೂಪಾಯಿಗಾಗ ಸಾಫ್ಟ್ ಕಾಪೀಸು, ಇವರೆಲ್ಲ ಒಂದೊಂದೇ ಪಾತ್ರ ಕೇಳ್ಕೊಂಡೋಗಿ ಸಿನಿಮಾ ಮಾಡ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ನಮ್ಮಂತವ್ರನ್ನ ತೋರ್ಸೋದ್ ನಿಲ್ಸಿ. ಸೀರಿಯಸ್ ಆಗಿ ಹೇಳ್ತಾರೆ, ನಾನು ಮನ್ಸ್ಪೂರ್ವಕವಾಗಿ ಹೇಳ್ತಾರೆ. ಯಾಕೆಂದ್ರೆ ಒಂದು ಹೋಟ್ಲಲ್ಲಿ ಸಪ್ಲೈಯರ್ ಆಗಿ ಇಲ್ಲಿ ತನಕ ಬಂದಿದ್ದು. ತಮಾಷೆ ಮಾಡೋ ಸಮಯದಲ್ಲಿ ನಾವು ಮಾಡ್ತೀವಿ, ನಮ್ಗೆ ಸಿಕ್ಕಾಗ ಯಾವ್ದಿರುತ್ತೆ ಅದು ಓಕೆ. ಬಟ್ ಒಂದು ವರ್ಷದಿಂದ ನಾನು ಯಾವ ಶೋಸ್ಗೂ ಬಂದಿಲ್ಲ. Because ಯಾಕೆ ಬಂದೆ ಅಂದ್ರೆ, ಅಣ್ಣ ಒಂದೊಂದೇ ಪಾತ್ರಕ್ಕೆ ಕೇಳ್ಕೊಂಡೋಗಿ ಇವತ್ತಿಲ್ಲ ಕೊಡ್ತೀನಿ ಬನ್ನಿ, ಪಾಸ್ ಇದು ಸ್ಟಾಂಪ್ ಸೈಜ್ ಫೋಟೋ ಇರ್ಬೋದು, ಪಾಸ್ ಸಾರಿ ಪಾಸ್ಪೋರ್ಟ್ ಫೋಟೋ ಕೊಟ್ಬಿಟ್ರು, ಸಿಕ್ಸ್ ಬೈ ಫೋರ್ ಕೊಟ್ಬಿಟ್ಟು ನಂಗೊಂದು ಅವಕಾಶ ಕೊಡಿ ದಯವಿಟ್ಟು ಅಂತ. ಈಸ್ ಹೋಟ್ಲಲ್ಲಿ ಸಪ್ಲೈಯರ್ ಆಗಿ ಇಲ್ಲಿ ತನಕ ಬಂದಿದ್ದಾರೆ. ಕನಿಷ್ಠ ಎಂಬತ್ತರಿಂದ ತೊಂಬತ್ತು ಸಿನಿಮಾ, ಹತ್ತೊಂಬತ್ತು ವರ್ಷಗಳ ಜರ್ನಿ ಮಾಡಿದ್ದಾರೆ. ಇಲ್ಲಿ ನಾನು ಹೈಲೈಟ್ ಆಗಬೇಕು, ನಾನು ಹಾಕೊಳ್ಳೋ ಬಟ್ಟೆ ಆಗ್ಬೇಕು, ನೋ, ಇದು ಯಾವುದು ಅಲ್ಲ. ಇದೆಲ್ಲದಕ್ಕಿಂತ ವಿಚಾರ, ಒಬ್ಬ ಮನುಷ್ಯ ಒಂದು ದೊಡ್ಡ ಜರ್ನಿಯಿಂದ ಹೀರೋ ಆಗಿದ್ದಾರೆ. ಆಗ ಆ ವಿಚಾರ ಮಾತ್ರ ಹೈಲೈಟ್ ಆಗಬೇಕು. ಅಂಡ್ ಫಸ್ಟ್ ಆಫ್ ಆಲ್ ಸಿನಿಮಾ ಬಗ್ಗೆನೇ ಹೇಳ್ತೀನಿ. ಅಂಡ್ ಇವರು ಈ ಸಿನಿಮಾದ ನಾಯಕಿ ಮೇಡಮ್, ಫಸ್ಟ್ ಆಫ್ ಆಲ್ ಅಭಿನಂದನೆಗಳು, ತುಂಬಾ ಚೆನ್ನಾಗಿ ಮಾಡಿದೀರಾ. ಮಾತಾಡ್ದೇನೆ ಒಂದು ಸಿನಿಮಾನ ಇಷ್ಟು ಚೆನ್ನಾಗಿ ಆವರಿಸ್ಕೋಬಹುದು ಅನ್ನೋಕ್ಕೆ ನೀವು ಬಹಳ ಪ್ರತಿಭಾವಂತೆ, ತುಂಬಾ ಚೆನ್ನಾಗಿ ಮಾಡಿದೀರಾ. ಇವ್ರಿಗೆ ಸಿಕ್ಕಿರೋ ಸಾಂಗ್ಸ್ ಕೂಡ ಅಷ್ಟೇ ಅದ್ಭುತವಾಗಿದೆ. And expression wise first of all ಅಭಿನಂದನೆಗಳು ನಿಮ್ಮಿಬ್ರಿಗೂ ನನ್ನ ಕಡೆಯಿಂದ ಹಾರ್ಟ್ಲಿ ಹಾರ್ಟ್ಲಿ thanks. ಇವ್ರು ನಂಬ್ಕೊಂಡು ಇನ್ವೆಸ್ಟ್ ಮಾಡಿದಂತಹ ಭರತ್ ಗೌಡ್ರು, ಹೊಸಕೋಟೆ, ನಿಮ್ಗೆ ಹೊಸಕೋಟೆ ಅಂದ್ರೆ ಬಿರಿಯಾನಿ ಫೇಮಸ್, ಬಟ್ ಇನ್ಮೇಲೆ ಹೊಸಕೋಟೆಯಿಂದ ಭರತ್ ಫೇಮಸ್ ಆಗ್ಲಿ ಭರತ್ ಗೌಡ್ರು. ಯಾಕೆಂದ್ರೆ ಅಲ್ಲ, ಕಾರಣ ಹೇಳ್ತೀನಿ ಕೇಳಿ ಕೇಳಿ. ನಿಮ್ಗೆ ಯಾರನ್ನವ್ರು ಹೀರೋ ಮಾಡಿದಾರೆ ಅಂದ್ರೆ ಯಾವ್ದೋ ಕಂಟೆಂಟ್ ಟಕ್ಕನ್ ವೈರಲ್ ಆಗೋಯ್ತು ಮಾಡಿಲ್ಲ. ಹದಿನೆಂಟು ಹತ್ತೊಂಬತ್ತು ವರ್ಷದ ಒಂದು ಜರ್ನಿ ಮಾಡಿದಾಗ ಒಬ್ಬ ವ್ಯಕ್ತಿನ ಗುರುತಿಸಿ ಅವರ ಶ್ರಮ ಗೌರವಿಸಿದ್ದಾರೆ. ಅಭಿನಂದನೆಗಳು. ಅಂಡ್ ರಿಯಾ ಅನ್ನೋ ಪಾತ್ರದ ಮೂಲಕ ನೀವು ಕೂಡ ಬಹಳ ಚೆನ್ನಾಗಿ ಹತ್ತಿರವಾಗಿದ್ದೀರಾ. ಸಾಂಗ್ಸ್ ಇರ್ಬೋದು, ಕೆಂಪೇಗೌಡರು ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದೀರಾ. ನೋಡಿ, ಏನೇ ತರಲೆ ತುಂಟಾಟ what ever ನಾವೆಲ್ಲ ಮಾತಾಡ್ಬೋದು, ಅದೆಲ್ಲ ಮೀರಿ ಮೂರು ಜನ ಪಾತ್ರಕ್ಕೆ ಅದ್ಭುತವಾಗಿ ನ್ಯಾಯ ಸಲ್ಲಿಸಿದ್ದಾರೆ. ನಾನು ಈ ಸಮಯದಲ್ಲಿ ಇವರಿಗೆ ಸ್ಪೆಷಲ್ ಅಭಿನಂದಿಸ್ತೀನಿ. ಒಂದು ಸಿನಿಮಾ ಮಾತಾಡ್ದೇನೆ ಒಬ್ಬ ನಾಯಕಿ ಬೇರೆಯವ್ರನ್ನ ಇಷ್ಟ ಆವರಿಸ್ಕೋಬಹುದು ಅಂದ್ರೆ ನೀವು ಖುಷಿ ಆಯ್ತು. ಪೂಜಾ ಗಾಂಧಿಗೂ ಇಲ್ಲೊಂದು ಮಚ್ಚೆ ಇತ್ತು, ನಿಮ್ಗೂ ಇಲ್ಲ ಐತೆ, ಅದ್ ಹಂಗೆ ಇರ್ಲಿ, ಹಿಟ್ ಆಯ್ತೀರಾ. ಆಕೆದು ಮೊದಲನೇ ಸಿನಿಮಾ ಹಿಟ್ಟಾಯ್ತು, ಕೇಳ್ಬೇಕಾದ್ರೆ ಮುಂಗಾರು ಮಳೆ. ಸೊ ಒಳ್ಳೇದಾಗ್ಲಿ ಭರತ್ ಸರ್, ನಿಮ್ಗೂ ಅಷ್ಟೇ ಅಭಿನಂದನೆಗಳು. ಎಲ್ಲ ಅದ್ಭುತ ಕಲಾವಿದರು, ಎಂಟೈರ್ ನನ್ನ ಸಿನಿಮಾದಲ್ಲಿರೋ ನೈಂಟಿ ಪರ್ಸೆಂಟ್ ಕಲಾವಿದರು ಈ ಸಿನಿಮಾದಲ್ಲಿದ್ದಾರೆ. ಹರೀಶ್ ರಾಜ್ ಸರ್ ಈ ಸಿನಿಮಾದ ಸ್ಪೆಷಲ್ ಆಕರ್ಷಣೆ. ಟೆನ್ನಿಸ್ ಕೃಷ್ಣ ಸರ್ ಯಾರು ಅವರು ಅಣ್ಣವ್ರ ಸಹಿತ ವಿಷ್ಣುದಾದ ಸಹಿತ ಎಲ್ಲರ ಜೊತೆ ಅದ್ಭುತವಾದ ಪಾತ್ರಗಳು ಮಾಡ್ಕೊಂಡ್ ಬಂದವರು.
ಆಕ್ಚುಲಿ ನಮ್ಮ ಗೆಳೆಯ ನಿಜವಾಗ್ಲೂ ಅದ್ಭುತವಾಗಿದೆ ಸಿನಿಮಾ ಇದು. ನನಗೆ ಬಹಳ ಖುಷಿ ಆಯ್ತು. ಇದ್ರ ಬಗ್ಗೆ ಸಾಕಷ್ಟು ಎನ್ ಜಿ ಒಗಳಿದಾವೆ, ಇದ್ರ ಮೇಲೆ ಕೆಲಸಗಳು ಮಾಡ್ತಿದೆ ಆಕ್ಚುಲಿ. ಬಟ್ ಈ ಒಂದು ಸಿನಿಮಾ ನೋಡಿದ್ಮೇಲೆ ನಿಜವಾಗ್ಲೂ ಈ ಕಸದಲ್ಲಿ ಬಿಸಾಕುವಂತ ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ಬೇಕು ಅಥವಾ ಸಂಸ್ಥೆಗಳೆಲ್ಲ ಏನ್ ಮಾಡ್ತಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ರು, ಬಹಳ ಖುಷಿ ಆಗ್ತದೆ ಆಕ್ಚುಲಿ. ದಯವಿಟ್ಟು ಈ ಸಿನಿಮಾನ ನೋಡಿ, ಈ ಸಿನಿಮಾ ನೋಡಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಈ ತರ ಸಬ್ಜೆಕ್ಟ್ಗಳು ಸಿನಿಮಾ ಮಾಡೋದು ಬಹಳ ಕಷ್ಟ. ಸೊ ಅಂತದ್ರಲ್ಲಿ ಯಾಕಂದ್ರೆ ಇದ್ರಲ್ಲಿ ನಾರ್ಮಲ್ ಫೈಟು ಅದು ರೋಮಾನ್ಸ್ ಸಿಕ್ಕಾಪಟ್ಟೆ ನಡೆಯುತ್ತೆ. ಬಟ್ ಇದ್ರಲ್ಲಿ ಒಂದು ಒಳ್ಳೆ ಮೆಸೇಜ್ ತಗೊಂಡು ಹೋಗಿದ್ದೀರಾ. So beautiful message actually. Congratulation ಗೆಳೆಯ, ಬಹಳ ಖುಷಿ ಆಯ್ತು ಆಕ್ಚುಲಿ. ಒಳ್ಳೇದಾಗ್ಲಿ. ಇಡೀ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದಿರಾ ಭರತ್ ಸರ್, ಒಳ್ಳೆ ಸಬ್ಜೆಕ್ಟ್ ಆಯ್ಕೆ ಮಾಡಿದಿರಾ.
Thank you, thank you.
ಆ, ಮತ್ತೆ ಮೇನ್ ಆಗಿ ಬನ್ನಿ, ಮುಂದೆ ಬನ್ನಿ, ದಯವಿಟ್ಟು ಮುಂದೆ ಮುಂದೆ ಬನ್ನಿ. ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಸಿನಿಮಾದಲ್ಲೂ, ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಅಂಡ್ ಎಲ್ಲ ಸಹ ಕಲಾವಿದರೆಲ್ಲ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ನಮಸ್ಕಾರ. ಆ, ಈಗ Katle ಸಿನಿಮಾದ ಪ್ರೀಮಿಯರ್ನ ನೋಡ್ಕೊಂಬಂದ್ವಿ, ತುಂಬಾ ಅದ್ಭುತವಾಗೈತೆ ಪಿಕ್ಚರು. ಫಸ್ಟ್ ಫಸ್ಟ್ ನೋಡಿದಾಗ ಮಾಮೂಲಿ ಹೋಗ್ತಾ ಇದೆ ಪಿಕ್ಚರ್ ಅನ್ಕೋತೀವಿ, ಬಟ್ ಹೋಗ್ತಾ ಹೋಗ್ತಾ ಮಾತ್ರ ಹಿಡಿದು ಕೂರ್ಸುತ್ತೆ. ಒಂದು ಅದ್ಭುತವಾದ ಪಿಕ್ಚರು. ಒಂದು ಕಾಮಿಡಿ ಜೊತೆಗೆ ಒಂದು ಎಮೋಷ್ನಲ್ಲು ಸಿಕ್ಕಾಪಟ್ಟೆ ಟಚ್ ಕೊಟ್ಟವ್ರೆ. ಆ ಕೆಂಪೇಗೌಡರನ್ನ ನಾವು ಕಾಮಿಡಿ ಉದಯ ಕಾಮಿಡಿಲಿ ಎಲ್ಲ ನೋಡಿದ್ವಿ, ಬಟ್ ಇಷ್ಟೊಂದು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಅಂತ ನಮ್ಗೆ ಇವಾಗಲೇ ಗೊತ್ತಾಗಿದ್ದು. ಕೆಂಪೇಗೌಡರು ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ರ, ತುಂಬಾ ಅದ್ಭುತವಾಗೈತೆ ಪಿಕ್ಚರು. ನೀವು ಕೊಡೋ ದುಡ್ಡು ಯಾವಾಗಲೂ ಮೋಸ ಆಗಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಆ, ಕೆಂಪೇಗೌಡರನ್ನ ಬೆಳೆಸ್ಬೇಕು. ಯಾಕೆಂದ್ರೆ ಒಬ್ಬ ಕಾಮಿಡಿ ಹಾಸ್ಯ ಕಲಾವಿದರು ಹೀರೋ ಆಗಿ ನಿಮ್ಮನ್ನೆಲ್ಲ ನಗಿಸಿ ಒಂದು ಎಮೋಷನಲ್ ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿ ಬರ್ತಾವ್ರೆ. ದಯವಿಟ್ಟು ಕೆಂಪೇಗೌಡರನ್ನ ಉಳಿಸ್ಬೇಕು, ಅವ್ರನ್ನ ಬೆಳೆಸ್ಬೇಕು ಅಂದ್ರೆ ನೀವು ಥಿಯೇಟ್ರ್ ಬಂದು ಪಿಕ್ಚರ್ ನೋಡ್ಬೇಕು. ಹಂಗೆ ನಮ್ಮ ಭರತಣ್ಣ ಪ್ರೊಡ್ಯೂಸರು, ಯಾಕೆಂದ್ರೆ ನಮ್ಮಂತ ಹಾಸ್ಯ ನಟರನ್ನ ಹಾಕೊಂಡು ಒಂದು ಪಿಕ್ಚರ್ ಮಾಡೋದು ಅಂತ ಬಂದಾಗ ಒಂದು ದೊಡ್ಡ ಧೈರ್ಯ ಬೇಕು. ಆ ಒಂದು ಧೈರ್ಯ ಮಾಡಿ ಒಂದು ಪಿಕ್ಚರ್ ಮಾಡೋರೆ, ತುಂಬಾ ಅದ್ಭುತವಾಗೈತೆ. ನಾನು ಫೈನಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಎಂಟರ್ಟೈನ್ಮೆಂಟಿಗೆ ಮೋಸ ಇಲ್ಲ, ದುಡ್ಡು ಕೊಡೋ ದುಡ್ಡು ಕೊಡೋ ದುಡ್ಡಿಗೆ ಮೋಸ ಇಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ. ಫೆಬ್ರವರಿ ಆರನೇ ತಾರೀಕು ಬರ್ತೈತೆ.
ಹೇಳ್ದಂಗೆ ಮಾಮೂಲಿ ಯಾವ್ದೋ ಲವ್ ಸ್ಟೋರಿ ಸಬ್ಜೆಕ್ಟ್ ಇರ್ಬೋದು ಅನ್ನೋ ಫೀಲಲ್ಲೇ ನಾವು ಹೋದ್ವಿ. ಬಟ್ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತ ಚಿತ್ರ, ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ತಗೊಂಡು ಸಿನಿಮಾ ಮಾಡಿದ್ದಾರೆ. ಆ, ಈ ಸಿನಿಮಾ ನಮ್ಮ ಕೆಂಪೇಗೌಡರು ಹೀರೋ ಆಗಿ, ಕಾಮಿಡಿಯನ್ ಹೀರೋ ಆಗಿ ಮಾಡೋದು ಅದು ಸಾಧ್ಯ ಅಲ್ಲ ಅಂತ ಅಲ್ಲ, ಅದೊಂಥರ ತುಂಬಾ ಕಷ್ಟದ ಕೆಲಸ. ಅದರಲ್ಲಿ ಸಕ್ಸಸ್ ಆಗೋದು ತುಂಬಾ ಕಷ್ಟ ಇದೆ. ಬಟ್ ಆದ್ರೆ ಅವರು ಅಷ್ಟೇ ಅದ್ಭುತವಾಗಿ ನಟನೆಯನ್ನ ಮಾಡಿದ್ದಾರೆ. ಅಂಡ್ ಅವಾಗ್ಲೇ ತುಕಾಲಿ ಅವ್ರು ಹೇಳ್ದಂಗೆ ಕಮಿಡಿಯನ್ಗೆ ನಿರ್ಮಾಣ ಮಾಡೋದಕ್ಕೆ ಕೈ ಹಾಕೋದು ಒಂದು ದೊಡ್ಡ ಸಾಧನೆ. ಅದನ್ನ ನಮ್ಮ ಭರತ್ ಗೌಡ್ರು ಮಾಡಿದ್ದಾರೆ. ಹಾಗೆ ನಮ್ಮ ಮೇಡಮ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಹೌದು ಹೌದು ಎಕ್ಸಾಕ್ಟ್.
ಸೊ ಎಲ್ಲರೂ ಒಂದು ಒಂದು ಒಳ್ಳೆ ಟೀಮು, ಒಂದು ಒಳ್ಳೆ ಸಬ್ಜೆಕ್ಟ್ ಇರುವಂತಹ ಚಿತ್ರನ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೋಡುಗ ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ಆ, ನಾವು ಇದೇ ಲಾಸ್ಟ್ ಆರನೇ ತಿಂಗಳಿಂದ ನಂದು ಕೋರ ಸಿನಿಮಾ ರಿಲೀಸ್ ಆಯ್ತು. ನನಗೆ ಆತ್ಮೀಯ ಗೆಳೆಯಾದಂತ ಆ, ನಮ್ಮ ಕೆಂಪೇಗೌಡರು ತುಂಬಾ ಬಂದು ಸಪೋರ್ಟ್ ಮಾಡಿದ್ರು. Katle ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಆಗಿರ್ಬೋದು, ಒಂದು ಎಮೋಷನ್ ಆಗಿರ್ಬೋದು, ಒಂದು ಕಂಟೆಂಟ್ ಆಗಿರ್ಬೋದು. ಎಕ್ಸ್ಟ್ರಾರ್ಡಿನರಿ. ನಾನೇನೋ ಅನ್ಕೊಂಡಿದ್ದೆ, ಕಾಮಿಡಿ ಮಾಡ್ಕೊಂಡು ಬೇರೆ ಬೇರೆ ಸಿನಿಮಾದಲ್ಲೆಲ್ಲ ಮಾಡಿದ್ರು, ಬಟ್ ಹೀರೋ ಆಗಿ ಆ, ಅದ್ಭುತವಾಗಿ ಕಾಣಿಸ್ತಾರೆ. ಆ ಸಾಂಗ್ ಆಗಿರ್ಬೋದು, ಬಟ್ ಆ ಕಂಟೆಂಟ್ ಹೋಗ್ತಾ ಹೋಗ್ತಾ ಸಿನಿಮಾದಲ್ಲಿ ಬೇರೆ ಟ್ವಿಸ್ಟ್ಗಳೇ ಬರುತ್ತೆ. ಇದೇ ತಿಂಗಳ ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತೈತೆ. ಇವರು ಎಷ್ಟು ಕಷ್ಟಪಟ್ಟಾರ ಅಂತ ನನಗೆ ಗೊತ್ತು. ಆ, ಒಂದು ಹೋಟ್ಲ್ ಕೆಲಸ ಮಾಡ್ಕೊಂಡು, ಒಂದು ಪಾನಿಪುರಿ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಹೀರೋ ಆಗಿ ನಮ್ಮ ಮಂಡ್ಯದಿಂದ ಬಂದು ಒಂದು ಲೆವೆಲ್ ನಿಂತಾರಂದ್ರೆ ತುಂಬಾ ಖುಷಿ ಪಡ್ಬೇಕು. ಬಡವ್ರ ಮಕ್ಕಳ ಬೆಳಿಬೇಕಂತ ಹೇಳ್ತಾರೆ ಮೀಡಿಯಾದವ್ರು. ದಯವಿಟ್ಟು ಬಡವ್ರ ಮಕ್ಕಳ ಬೆಳೆಸ್ಬೇಕಂದ್ರೆ ಕೈ ಹಿಡಿದು ಬೆಳೆಸಿದ್ರೆ ಮಾತ್ರ ಬೆಳ್ಸಕ್ಕಾಗೋದು. ಪ್ರಮೋಷನ್ ಮಾಡಿ. ಆರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತೈತೆ.
ಹೆಂಗ್ ಸ್ಟಾರ್ಟ್ ಮಾಡ್ಲಿ?
ಅಲ್ಲ, ನಾನು ಮಾತಾಡ್ಲಾ ಫಸ್ಟ್?
ನಿಮ್ಮ ಹತ್ರ ಸ್ಟಾರ್ಟ್ ಮಾಡಿ, ಎತ್ಕೊಳ್ತೀನಿ ಆಮೇಲೆ.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ. ಕೆಂಪೇಗೌಡ ನನಗೆ ತುಂಬಾ ವರ್ಷದಿಂದ ಪರಿಚಯ, almost I think six to seven years ಇಂದ. ತುಂಬಾ ಕಷ್ಟಪಡ್ತಾರೆ. ಆ, ಏನು ಅಂತಂದ್ರೆ ಆ ಡೈಲಾಗ್ ಡೆಲಿವರಿ ಮಾಡ್ತಿರೋ ನನ್ ಗೋಲ್ಡನ್ ಸ್ಟಾರ್ ಗಣೇಶೇ ನೆನಪಿಗೆ ಬಂದ್ರು. ನಿಜವಾಗ್ಲೂ ನನಗೆ ಗೋಲ್ಡನ್ ಸ್ಟಾರ್ ಗಣೇಶ ಆ ತರ ತಂಪೊತ್ತಲ್ಲಿ ನೀರು ಅದು ಇದು ಅಂತೇಳಿ. ಆಮೇಲೆ ಮೂವಿ ನೋಡ್ತಾ ನೋಡ್ತಾ ನನಗೆ ಮೂವಿ ಅರ್ಥ ಆಗ್ತಾನೆ ಇಲ್ಲ. ಉಪೇಂದ್ರ ಮೂವಿ ತರ ಇದೆ. ಸೆಕೆಂಡ್ ಟೈಮ್ ಬರ್ಲೇಬೇಕು ಅನ್ಸಿತ್ತು ನನಗೆ ಮೂವಿ.
ಒಂದು ಎಮೋಷನಲ್ ಕಂಟೆಂಟ್ ಸಿನಿಮಾ ನೋಡ್ಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಬಂದು ನೋಡ್ಬೇಕು. ಅಂಡ್ ನಿಜವಾಗ್ಲೂ ಹೇಳ್ತೀನಿ, ಝೀರೋ ಇಂದ ಹೀರೋ ಆಗ್ತೀವಿ ಅಂತ ಹೇಳಿದ್ರೆ I think ಅದು ಕೆಂಪೇಗೌಡ ಅವ್ರಿಗೆ ಆಪ್ಟಾಗಿ ಸಲ್ಲತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ಕೆಲಸ ಮಾಡ್ಕೊಂಡು ಆ ಕೆಲ್ಸನೂ ಗೌರವಿಸ್ಕೊಂಡು ಜೂನಿಯರ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿ ಎಲ್ಲಾ ತರದ ಒಂದು ಪಾತ್ರಗಳನ್ನ ನಿಭಾಯಿಸಿ ಕನ್ನಡ ಚಿತ್ರರಂಗದ ಇಷ್ಟು ವರ್ಷ ಒಂದು ಚಾಲೆಂಜಿಂಗ್ ಕಾಮಿಡಿಯನ್ ಆಗಿ ಪ್ರೂವ್ ಮಾಡಿ ಇವತ್ತು ಆನ್ ಸ್ಕ್ರೀನ್ ಅಲ್ಲಿ ಇಂಥ ಒಳ್ಳೆ ಪಾತ್ರ ನಿಭಾಯಿಸಿರುವಂತಹ ಕೆಂಪೇಗೌಡ ಅವ್ರಿಗೆ ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ first of all.
Kempegowda sir ನನ್ಗೆ ತುಂಬಾ ವರ್ಷದ ಪರಿಚಯ. ಆದ್ರೆ ಕೆಂಪೇಗೌಡ ಸರ್ ಅಂದ್ರೆ ಇವ್ರೇನೋದು ಇವತ್ತೇ ಗೊತ್ತಾಗಿದ್ದು. ಯಾಕಂದ್ರೆ ನಾನು ಇವ್ರ ಹೆಸರೇ ಗೊತ್ತಿಲ್ದಂಗೆ ಫ್ರೆಂಡ್ ಆಗಿದ್ದೆ. ಇವತ್ತು ಸರ್ ಥ್ರೂ ನನ್ಗೆ ಇವತ್ತು ಕಾಲ್ ಮಾಡಿ ಇನ್ವೈಟ್ ಮಾಡಿದ್ರು. ನಾನು ಎಲ್ಲೋ ಮನೆಗೆ ಹೋಗಿ ಇನ್ನೊಂದು ಐದ್ ನಿಮಿಷಕ್ಕೆ ತಲೆಗೆ ಎಣ್ಣೆ ಹಾಕೊಂಡ್ಬಿಡ್ತಿದ್ನೋ ಏನೋ ಗೊತ್ತಿಲ್ಲ. ಇವತ್ತು ಬಂದ್ಬಿಟ್ಟು ಈ ಎಣ್ಣೆ ಎಲ್ಲ ಆಮೇಲೆ ತಲೆಗೆ ಎಣ್ಣೆ ಅಷ್ಟ್ರಲ್ಲಿ ಫೋನ್ ಮಾಡಿ ಕರೆದ್ರು. ಇವತ್ತು ಒಂದು ಒಳ್ಳೆ ಮೂವಿಗೆ ಬಂದಿದ್ದೀನಿ. ಯಾವ ಲೆಕ್ಕಕ್ಕಿತ್ತು ಅಂದ್ರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಇದು ಕೊಡೋ ತರ. ಅಂದ್ರೆ ಫಸ್ಟ್ ಫಸ್ಟ್ ಹಾಫ್ ಅಂತೂ ಸಸ್ಪೆನ್ಸ್, ಏನೋ ನಾವು ದೆವ್ವದ ಮೂವಿನೋ ಏನೋ ಏನೋ ಏನೇನೋ ಅನ್ಕೊಂಬಿಟ್ವಿ. ಆದ್ರೆ ತಿರ್ಗಾ ಸೆಕೆಂಡ್ ಬರ್ತಿದಂಗೆ ಅದೊಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೊಟ್ಟೋಯ್ತು. ಆ ಸರ್ ಆಕ್ಟಿಂಗ್ ಆಗ್ಲಿ, ಒಂದು ಡೈರೆಕ್ಷನ್ ಆಗ್ಲಿ, ಆಮೇಲೆ ಆ ಡ್ಯಾನ್ಸ್ ಎಲ್ಲ ನೀವು ಮಾಡಿರೋದು, ರಿಚ್ನೆಸ್ ಅದೆಲ್ಲ ತುಂಬಾ ಚೆನ್ನಾಗಿದೆ. ಸ್ಟೋರಿ ಅಂತೂ ವಾವ್ ಅನ್ನಂಗಿದೆ ಅದು ತಗೊಂಡಿರೋದು. ಆಮೇಲೆ ಸರ್ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸರ್ ಹೊಸಕೋಟೆ, ನಾನು ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು ಹೊಸಕೋಟೆಲ್ಲೇ ಇದ್ದಿದ್ದು, ನಾನು ಅಲ್ಲೇ ಓದಿದ್ದು.
ಆ, ನಮ್ದು ಇನ್ನೂ ಒಂದ್ ನಾಲ್ಕು ಸೈಟ್ ಅಲ್ಲೇ ಇದೆ, ನಾಲ್ಕು ಸೈಟ್ ಅಲ್ಲೇ ಇದೆ. ನಮ್ಮ ಹೊಸಕೋಟೆಯವರು ಅಂತ ಅಂದಿದ್ಕೆ ನನಗೆ ತುಂಬಾ ಖುಷಿ ಆಯ್ತು. ಆ ತುಂಬಾ ಒಳ್ಳೆ ಮೂವಿಗೆ ಅವ್ರು ಬಂಡವಾಳ ಹಾಕಿದ್ದಾರೆ. ಇವ್ರಿಗೆ ಇನ್ನೂ ಸಕ್ಸಸ್ ಆಗ್ಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಇವ್ರು ಬೆಳೀಲಿ.
ನಮಸ್ತೆ, ನನ್ನ ಹೆಸರು ದಮನಿ. ಮೂವಿ ತುಂಬಾ ಚೆನ್ನಾಗಿತ್ತು. ಕನ್ನಡದವ್ರನ್ನ ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬಾ ಒಳ್ಳೆ ಒಂದು ಮೆಸೇಜ್ ಇದೆ. So I think you have to support the newcomers. It was a very nice movie, very entertainment, comedy, ಏನು ಸಸ್ಪೆನ್ಸ್, ಹಾಗೆ ಒಂದು ಗುಡ್ ಮೆಸೇಜ್ ಇರುವಂಥ ಕಂಪ್ಲೀಟ್ ಫುಲ್ ಪ್ಯಾಕೇಜ್ ಮೂವಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಬನ್ನಿ, ಎಲ್ಲರೂ ವೀಕ್ಷಿಸಿ. February sixth release. Thank you so much.
ನಮಸ್ಕಾರ. ಆ, ನಿಜವಾಗ್ಲೂ ಇಷ್ಟೊತ್ತು ಎಲ್ಲ ಸೆಲೆಬ್ರಿಟಿಗಳು ಒಂದಷ್ಟು ಹೇಳಿದ್ರು. ಸಿನಿಮಾ ನೋಡಿ, ಸಿನಿಮಾ ಏನಿತ್ತು, ಕಂಟೆಂಟ್ ಏನು ಅನ್ನೋದನ್ನ ಅವರೇ ಹೇಳಿದ್ದಾರೆ. ಆ, ಆಮೇಲೆ ಎಲ್ಲರೂ ಹೇಳಿದ್ರು, ಕೆಂಪೇಗೌಡ ಇದುವರೆಗೂ ಬಾರಲ್ಲಿ, ಹೋಟ್ಲಲ್ಲಿ, ಪಾನಿಪುರಿ ಗಾಡೀಲಿ ಎಲ್ಲ ಕಡೆ ಕೆಲಸ ಮಾಡಿಕೊಂಡು, ಡ್ರಾಮಾ ಮಾಡಿಕೊಂಡು, ಸೀರಿಯಲ್ಲು, ಸಿನಿಮಾ ಮಾಡಿಕೊಂಡು ಕಾಮಿಡಿಯನ್ ಆಗಿ ಇವತ್ತು ಹೀರೋ ಆಗಿದ್ದಾರೆ ಅಂತ. ಆ, ನಿಜವಾಗ್ಲೂ ನನ್ನ ಶ್ರಮ ನನಗೆ ಗೊತ್ತು. ಅಷ್ಟು ಕಷ್ಟಪಟ್ಕೊಂಡು, ಕಲೆಗೆ ಬೆಲೆ ಕೊಟ್ಕೊಂಡು, ಕಲೆನೇ ನನ್ನ ಜೀವನ ಅಂತ ಇಲ್ಲಿವರೆಗೂ ಬಂದಿದ್ದೀನಿ. ಇಲ್ಲಿವರೆಗೂ ನೀವು ಕೂಡ ನನ್ನ ಬೆಳೆಸಿದ್ದೀರಾ, ಅನ್ನ ಹಾಕಿದ್ದೀರಾ. ಈಗ ಒಂದು ಹೆಜ್ಜೆ ಮುಂದೆ ಇಟ್ಟು ಹೀರೋ ಆಗಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟೇ ಮುಖ್ಯ ನನಗೆ. ಆ, ಹಾಗಂತ ಇವನು ಕಷ್ಟಪಟ್ಟವನೇ ಅಂತ ಸಿನಿಮಾ ನೋಡ್ಬೇಡಿ. ಸಿನಿಮಾನ, Katle ಸಿನಿಮಾನ ಒಂದು ಸಲ ಬಂದು ನೋಡಿ. ಖಂಡಿತವಾಗ್ಲೂ ನೀವೇ ಹತ್ತು ಜನಕ್ಕೆ ಹೇಳ್ತೀರಾ.